ಮೇಲೆ ಕೂತಿರ್ತಕ್ಕಂಥ, ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ನಾಯಕರ ಆಶೀರ್ವಾದ ಮತ್ತು ಎದುರುಗಡೆ ಕೂತಿರ್ತಕ್ಕಂಥ ಎಲ್ಲರ ಕೃಪೆಯಿಂದ ನಾನು ಇವತ್ತು ಅಭ್ಯರ್ಥಿ ಆಗಿದ್ದೀನಿ ಅಂತೇಳಿ ಬಹಳ ಹೆಮ್ಮೆ ಅನ್ಸುತ್ತೆ ನನಗೆ ಇವತ್ತು. ಸೊ ಅದಕ್ಕಾಗಿ ನಾನು ಕ್ಷೇತ್ರಕ್ಕಾಗಿ ಹೇಗೆ ದೇಶ ಇವತ್ತು ಅಭಿವೃದ್ಧಿ ಆಗ್ತಾ ಇದೆಯೋ ಅದರೊಟ್ಟಿಗೆ ನಮ್ಮ ಕ್ಷೇತ್ರನ ಅಭಿವೃದ್ಧಿ ಆಗಬೇಕಾಗಿದೆ. ಆ ಅಭಿವೃದ್ಧಿಯ ಕನಸನ್ನು ಹೊತ್ಕೊಂಡು ಇವತ್ತು ನಾನು ರಾಜಕೀಯ ಕ್ಷೇತ್ರಕ್ಕೆ ಬಂದಿದ್ದೀನಿ. ನಾನು ವೃತ್ತಿಯಲ್ಲಿ ವೈದ್ಯನಾದರೂ ಸಾರ್ವಜನಿಕ ಜೀವನದಲ್ಲಿ ಕಳೆದ 15 ವರ್ಷದಲ್ಲಿ ನಿಕಟ ಸಂಪರ್ಕದಲ್ಲಿದ್ದೀನಿ. ಕೆಲವರು ಹೇಳ್ಬೋದು ನಾನು ರಾಜಕೀಯಕ್ಕೆ ಹೊಸಬ ಅಂತ. ನಾನು ರಾಜಕೀಯ ಕುಟುಂಬದಿಂದ ಬಂದಿರೋನು. ನಾನು ಹುಟ್ಟುತ್ತಲೇ ಜನರ ಸೇವೆ ಮಾಡ್ಬೇಕಂತಾನೆ ರೈತ ವೃತ್ತಿ ಮಾಡಿ ನನಗೆ ಎಷ್ಟೇ ಅವಕಾಶಗಳು ಇವತ್ತು ಕೆಲಸ ಮಾಡೋಕೆ ಇದ್ರು, ವಿದೇಶದಲ್ಲಿದ್ರು, ಬೆಂಗಳೂರಲ್ಲಿದ್ರು ಬಿಟ್ಟು ನಾನು ಇಲ್ಲಿ ಬಂದು ಕಳೆದ 10 ವರ್ಷದಿಂದ ಸೇವೆ ಮಾಡ್ತಾ ಇದ್ದೀನಿ. ಈ ಸೇವೆ ಮಾಡಕ್ಕೆ ತಾವೆಲ್ಲ ಅವಕಾಶ ಮಾಡಿಕೊಟ್ಟಿದ್ದೀರಿ. ಆದ ಕಾರಣ ಭಾರತೀಯ ಜನತಾ ಪಕ್ಷ ನನ್ನನ್ನು ಅಭ್ಯರ್ಥಿ ಮಾಡಿದೆ. ನಾನು ಇವತ್ತು ತಮ್ಮ ಎದುರಿಗೆ ಬಂದು, ಮತದಾರ ದೇವರಿಗೆ ಎದುರುಗಡೆ ಬಂದು ಇವತ್ತು ನಾನು ಈ ಕ್ಷೇತ್ರದ ಅಭಿವೃದ್ಧಿ ಮಾಡೋದಕ್ಕೆ ತಾವೆಲ್ಲ ಆಶೀರ್ವಾದ ಮಾಡಬೇಕು ಅಂತ ಕೇಳಿಕೊಳ್ಳುತ್ತಾ, ನಾನು ನಿಮ್ಮ ಮನೆಯ ಮಗನಾಗಿ ದಿನದಲ್ಲಿ 24 ಗಂಟೆ ತಮ್ಮ ಸೇವೆಗೆ ಸದಾ ಸಿದ್ಧ ಇರ್ತೀನಿ ಅಂತ ಹೇಳಿ, ನನಗೆ ತಾವು ಇಲ್ಲಿ ಕೂತವರು, ತಮ್ಮ ಮನೆಯವರು ಎಲ್ಲರೂ ಸೇರಿ ಭಾರತೀಯ ಜನತಾ ಪಕ್ಷದ ಗುರುತಾದ ಕಮಲದ ಹೂವಿಗೆ ತಾವೆಲ್ಲರೂ ಮತ ಹಾಕ್ಬೇಕು, ಮತ ಹಾಕ್ಸ್ಬೇಕು ಅಂತ ಹೇಳಿ ಕಳಕಳಿ ಮನವಿ ಮಾಡುತ್ತಾ, ತಮ್ಮ ಪಾದಗಳಿಗೆ ನಮಸ್ಕರಿಸುತ್ತಾ ಇಲ್ಲಿಂದ ತಾವೆಲ್ಲರೂ ನನಗೆ ಆಶೀರ್ವಾದ ಮಾಡಬೇಕು. ನರೇಂದ್ರ ಮೋದಿ ಅವರು ಇವತ್ತು ಸೂರ್ಯ ಚಂದ್ರ ಎಷ್ಟು ಸತ್ಯನೋ ಅಷ್ಟು ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗೋದು ಅಷ್ಟೇ ಸತ್ಯ. ಅದಕ್ಕೆ ನಾವು ನಮ್ಮ ಕ್ಷೇತ್ರ ಅಭಿವೃದ್ಧಿ ಆಗ್ಬೇಕಾದ್ರೆ ನಾವು ಇಲ್ಲಿಂದ ಒಬ್ಬರು ಸಂಸದರನ್ನು ಕಳಿಸ್ಬೇಕು. ನೀವು ನನ್ನನ್ನು ಕಳಿಸ್ತೀರಾ ಅಂತ ವಿಶ್ವಾಸ ಇದೆ. ನಿಮ್ಮೆಲ್ಲರ ಆಶೀರ್ವಾದ ಕೋರುತ್ತಾ, ನಾವು ಕಳೆದ 3 ಸಲ ಏನು ಚುನಾವಣೆಯಲ್ಲಿ ಆರಿಸಿ ಕಳಿಸಿದ್ವು, ಅದಕ್ಕಿಂತ ಹೆಚ್ಚಿನ ಬಹುಮತದಲ್ಲಿ ನೀವು ಆರಿಸಿ ತರ್ತೀರಿ ಅಂತೇಳಿ ನನ್ನನ್ನು ಕಳಕಳಿ ಮನವಿ ಮಾಡುತ್ತಾ, ಕಳಕಳಿ ಮಾಡುತ್ತಾ, ತಮ್ಮ ಪಾದಗಳಿಗೆ ನಮಸ್ಕಾರ ಮಾಡುತ್ತಾ ನನ್ನ 4 ಮಾತನ್ನು ಮುಗಿಸ್ತೇನೆ.
ಧನ್ಯವಾದಗಳು ಶ್ರೀ ಡಾಕ್ಟರ್ ಬಸವರಾಜ್ ಅವರಿಗೆ. ಈಗ ಸಭೆಯನ್ನು ಉದ್ದೇಶಿಸಿ ರೈತ ನಾಯಕ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಒಂದೇ ಒಂದೇ. ಸನ್ಮಾನ್ಯ ಶ್ರೀ BS ಯಡಿಯೂರಪ್ಪನವರು ವೇದಿಕೆ ಆಗಮಿಸಿದ್ದಾರೆ.